Bank FD versus mutual fund, ಇವು ಎರಡರಲ್ಲಿ ಯಾವುದರಲ್ಲಿ ನಮಗೆ ಹೂಡಿಕೆ ಮಾಡಿದರೆ ಒಳ್ಳೆಯದು ಹಾಗೂ ಬ್ಯಾಂಕ್ FDಯ ಪ್ರೋಸ್ ಆ್ಯಂಡ್ ಕಾನ್ಸ್ ಏನು, ಮ್ಯೂಚುವಲ್ ಫಂಡ್ಗಳ ಪ್ರೋಸ್ ಆ್ಯಂಡ್ ಕಾನ್ಸ್ ಏನು, ಹಾಗೂ ಯಾವಾಗ ನಾವು ಬ್ಯಾಂಕ್ FDಯನ್ನು ಯೂಸ್ ಮಾಡಬೇಕು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವೆಲ್ಲರೂ ಬ್ಯಾಂಕ್ FDಗಳಲ್ಲಿ ಒಂದಾದ್ರೂ ಎಂದಾದ್ರೂ ಒಂದಿನ ಇನ್ವೆಸ್ಟ್ ಮಾಡಿರ್ತೀವಿ, because it is a simplest product. But ನಾವು ಬ್ಯಾಂಕ್ FDಯನ್ನು ಯಾವಾಗ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು. ಬಹಳ ಜನ ಏನು ಮಾಡ್ತಾರಂದ್ರೆ, ಇದು ಸೇಫು, ಇದರಲ್ಲಿ ರಿಟರ್ನ್ ವೇರಿಯೇಷನ್ ಇಲ್ಲ, ನಮ್ಗೆ ಗ್ಯಾರಂಟಿಯಾಗಿ ಬರುತ್ತೆ ಅಂತ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಅದು ಕರೆಕ್ಟೇ. ಬಟ್ ನಾನು Bank FD versus mutual fund ಅಂದ ತಕ್ಷಣ, ನಾನು ಇಲ್ಲಿ ಮ್ಯೂಚುವಲ್ ಫಂಡ್ ಅಂದ ತಕ್ಷಣ ನಾನು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಕಂಪ್ಯಾರಿಸನ್ ಮಾಡ್ತಾ ಇಲ್ಲ. ನಾನು ಕಂಪೇರ್ ಮಾಡ್ತಾ ಇರೋದು Bank FD versus debt mutual fund. Equity mutual ಫಂಡ್ಗಳಲ್ಲಿ returns ಹೆಚ್ಚಾಗಿರುತ್ತೆ, but at the same time risk ಹೆಚ್ಚಾಗಿರುತ್ತೆ, ಯಾಕಂದರೆ ಅದು stock market related instrument. So ಅದಕ್ಕೋಸ್ಕರ ನೀವು Bank FD versus mutual fund ಅಂದ ತಕ್ಷಣ Bank FD versus equity mutual ಫಂಡನ್ನು compare ಮಾಡೋದು ಮಾಡಬೇಡಿ. It's a wrong comparison. Bank FD versus mutual fund ಅಂದರೆ debt mutual fund. Debt mutual ಫಂಡ್ಗಳಲ್ಲಿ ಏನಾಗುತ್ತೆ ಅಂದರೆ, there are various categories. ಅದ್ರ ಬಗ್ಗೆ ಆನಂತರ ಬೇಕಾದರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಅವುಗಳು ಬಾಂಡ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ ಅಥವಾ ಈ Government of India bond, private company bond, treasury bills ಇಂಥದ್ರಲ್ಲೆಲ್ಲ invest ಮಾಡಿರ್ತಾರೆ. ಅಲ್ಲಿ ಏನಾಗುತ್ತೆ, ಈ ಬ್ಯಾಂಕ್ FDಗಳ ಥರ ರಿಟರ್ನ್ಸು ಗ್ಯಾರಂಟಿಯಾಗಿ ಅಲ್ಲಿಯೂ ಕೂಡ ಇರಲ್ಲ. ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಇನ್ಸ್ಟ್ರೂಮೆಂಟ್ ಅಲ್ಲದೇ ಇದ್ರೂ ಕೂಡ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ರಿಟರ್ನ್ಸು ಗ್ಯಾರಂಟಿ ಇಲ್ಲ. ಬ್ಯಾಂಕ್ FDಯಲ್ಲಿ ನಿಮಗೆ ಗ್ಯಾರಂಟಿಯಾಗಿ ರಿಟರ್ನ್ ಸಿಗುತ್ತೆ, ಬಟ್ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಗ್ಯಾರಂಟಿ ಅನ್ನೋದು ಇರೋದಿಲ್ಲ. ಬಟ್ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ various categories, various risk related products ಇದೆ. ಅದರ ಬೇಸ್ ಮೇಲೆ ನೀವು ಅನಲೈಸ್ ಮಾಡಿ ತಗೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದನೇದು, Bank FD versus mutual fund ಅಂದ ತಕ್ಷಣ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಗೆ ಕಂಪೇರ್ ಮಾಡಬೇಡಿ. ಎರಡನೇದು, ಬ್ಯಾಂಕ್ FDಯಲ್ಲಿ ನಿಮಗೆ ನಿರ್ದಿಷ್ಟವಾಗಿ ಗೊತ್ತಿರುತ್ತೆ ನನಗೆ ಎಷ್ಟು ರಿಟರ್ನ್ ಬರುತ್ತೆ ಅಂತ. ಬಟ್ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ರಿಟರ್ನ್ಸ್ ಗ್ಯಾರಂಟಿ ಅಲ್ಲ, ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ based on the category of a debt mutual fund what you will choose. ನಂತರ ಈ ಬ್ಯಾಂಕ್ FDಯನ್ನು ಯಾವಾಗ ಯೂಸ್ ಮಾಡ್ಬೇಕಂದ್ರೆ, ನಿಮ್ಮ ಗೋಲ್ ಏನಾದರೂ ಒಂದು ವರ್ಷ ಅಥವಾ ಒಂದು ವರ್ಷ, 1ರಿಂದ 2 ವರ್ಷ ಒಳಗಡೆ ಇದ್ದರೆ ನೀವು ಸಿಂಪಲ್ ಆಗಿ ಬ್ಯಾಂಕ್ FD use ಮಾಡಿ. ಯಾಕೆ ಅಂದರೆ ಬ್ಯಾಂಕ್ FD ಮತ್ತು ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಟ್ಯಾಕ್ಸೇಷನ್ ಸೇಮ್ ಇದೆ. ಹಾಗಾಗಿ ನೀವು ಒಂದು ವರ್ಷ, 1.5 ವರ್ಷ, 2 ವರ್ಷ ಒಳಗಡೆ ನಿಮ್ಗೇನಾದರೂ ರಿಕ್ವೈರ್ಮೆಂಟ್ ಇದ್ದರೆ, ನಿಮ್ಮ ಗೋಲ್ ಏನಾದರೂ ಇದ್ದರೆ, ಸಿಂಪಲ್ ಆಗಿ ಬ್ಯಾಂಕ್ FDಯಲ್ಲಿ ಯೂಸ್ ಮಾಡೋದು ಒಳ್ಳೆಯದು.
ಆದರೆ ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ 2 ವರ್ಷ, 3 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿಗಿದ್ರೆ ಬ್ಯಾಂಕ್ FDಯನ್ನು ಯೂಸ್ ಮಾಡೋದು ಒಳ್ಳೆಯದಲ್ಲ. ಯಾಕಂತ ಹೇಳ್ತೀನಿ ಕೇಳಿ. ಸಿ, ಬ್ಯಾಂಕ್ FDಯಲ್ಲಿ ಏನಾಗುತ್ತಂದರೆ ಎವ್ರಿ ಇಯರ್ TDS ಇರುತ್ತೆ. ಸೊ TDS ಇರೋದ್ರಿಂದ ಅಲ್ಲಿ next year because of the TDS the money available to earn the interest will reduce year by year. But debt mutual ಫಂಡ್ಗಳಲ್ಲಿ ಟ್ಯಾಕ್ಸೇಷನ್ನು same, returns ಕೂಡ ಸೇಮ್ ಆಲ್ಮೋಸ್ಟ್ ಇರೋದ್ರಿಂದ ಒಂದು ಅಡ್ವಾಂಟೇಜ್ ಏನಂದರೆ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ or else for that matter any mutual ಫಂಡ್ಗಳಲ್ಲಿ taxation ನಿಮಗೆ ಬರೋದು ನೀವು ಹಣವನ್ನು ವಿಡ್ರಾ ಮಾಡ್ಕೊಳ್ಳುವಾಗ ಮಾತ್ರ. ಸೊ ಇಲ್ಲಿ TDS concept ಇಲ್ಲದೇ ಇರೋದ್ರಿಂದ ನಿಮಗೆ ರಿಟರ್ನ್ಸು ಸ್ವಲ್ಪ post tax returns debt mutual ಫಂಡ್ಗಳಲ್ಲಿ ಹೆಚ್ಚಿಗೆ ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ taxation same, return on investment almost same ಇದ್ದರೂ ಕೂಡ ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ 1.5-2 ವರ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ better to use the debt mutual funds rather than the bank FDs. ನಾನು ಆಗಲೇ ಹೇಳಿದಾಗೆ ಒಂದನೇದ್ದು ನೀವು ಏನು ಮಾಡ್ಬೇಕಂದ್ರೆ Bank FD versus mutual fund ಅಂದ ತಕ್ಷಣ Bank FD versus equity mutual ಫಂಡನ್ನು compare ಮಾಡಬೇಡಿ. ಅದ್ರ ರಿಸ್ಕೇ ಬೇರೆ, ಇದ್ರ ರಿಸ್ಕೇ ಬೇರೆ. ಎರಡನೇ ಇಂಪಾರ್ಟೆಂಟ್ ಪಾಯಿಂಟು, ಬ್ಯಾಂಕ್ FDಗಳಲ್ಲಿ ರಿಟರ್ನ್ಸು ನಿಮಗೆ ಗ್ಯಾರಂಟಿಯಾಗಿ ಗೊತ್ತಿರುತ್ತೆ. ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಈವನ್ ದೋ ರಿಸ್ಕ್ ಕಮ್ಮಿ ಇದ್ದರೂ ಕೂಡ, compare to equity mutual fund ಕಮ್ಮಿ ಇದ್ದರೂ ಕೂಡ ರಿಟರ್ನ್ ಗ್ಯಾರಂಟಿ ಇರಲ್ಲ, ಸ್ವಲ್ಪ ವಾಲಟಿಲಿಟಿ ಇದ್ದೇ ಇರುತ್ತೆ. ಮೂರನೇ ಪಾಯಿಂಟು, ಬ್ಯಾಂಕ್ FDಗಳನ್ನು ನಿಮ್ಮ ಗೋಲ್ ಏನಾದರೂ 1.5ರಿಂದ 2 ವರ್ಷದ ಒಳಗಡೆ ಇದ್ದರೆ ಸಿಂಪಲ್ ಆಗಿ ಬ್ಯಾಂಕ್ FDಯಲ್ಲಿ ಹೂಡಿಕೆ ಮಾಡಿ. ಅದಕ್ಕಿಂತ ಹೆಚ್ಚಿಗೆ ಇದ್ದರೆ better to invest in debt mutual fund based on your requirement. ಅದನ್ನು ಆ ಡೆಟ್ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ನಾನು ಒಂದು ಸೀರೀಸನ್ನೇ ಸಪ್ರೇಟಾಗಿ ಮಾಡ್ಬೇಕಂತ ಮಾಡಿದ್ದೀನಿ. ಸೊ ಅದನ್ನು ನೋಡಿಬಿಟ್ಟು ನೀವು ಆನಂತರ ಡಿಸೈಡ್ ಮಾಡ್ಬೋದು. ಬಟ್ ಒಂದು ಹೇಳ್ಬೇಕಂದ್ರೆ 2ರಿಂದ 3 ವರ್ಷ ಅದಕ್ಕಿಂತ ಹೆಚ್ಚಿಗಿದ್ರೆ ಡೆಟ್ ಮ್ಯೂಚುವಲ್ ಫಂಡ್ ಯೂಸ್ ಮಾಡೋದು ಒಳ್ಳೆಯದು, ಈ ಒಂದು ಟ್ಯಾಕ್ಸೇಷನ್ is same. ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ TDS concept ಇಲ್ಲ. ಸೊ ಅದರಿಂದ ಟ್ಯಾಕ್ಸೇಷನ್ ಸೇಮ್ ಇದ್ದರೂ ಕೂಡ, ರಿಟರ್ನ್ಸ್ ಆಲ್ಮೋಸ್ಟ್ ಸೇಮ್ ಇದ್ದರೂ ಕೂಡ ಪೋಸ್ಟ್ ಟ್ಯಾಕ್ಸ್ ರಿಟರ್ನ್ಸು ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು. ಸೊ ಈ 2-3 ಪಾಯಿಂಟ್ಗಳನ್ನು ನೀವು ಇಟ್ಕೊಂಡ್ಬಿಟ್ಟು ಯಾವಾಗ ಡೆಟ್ ಮ್ಯೂಚುವಲ್ ಫಂಡ್ ಯೂಸ್ ಮಾಡಬೇಕು, ಯಾವಾಗ ಬ್ಯಾಂಕ್ FD use ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿಯಿಂದ ಹೂಡಿಕೆ ಮಾಡೋದು ಒಳ್ಳೆಯದು. Thank you for watching this video.